ಇಲ್ಲ, ನಾನು ತೀರ್ಮಾನ ಮಾಡಿದ್ದೀನಿ, ಇನ್ನು ಚುನಾವಣೆಗೆ ನಿಲ್ಬಾರದು ಅಂತ.
ಲಾಸ್ಟ್ ಟೈಮ್ ಹಂಗೆ ಅಂದ್ರು ಸರ್.
ಜನ ಅಷ್ಟೊಂದು ಪ್ರೀತಿ
ಆಯ್ತಪ್ಪ, ನೀನು ಹೇಳಿದ ನಿಂತ್ಕೊಳ್ಳೋಕೆ ನನಗೆ ಈಗ 77 ವರ್ಷ ನನಗೆ, ಇನ್ನೂ 4 ವರ್ಷ ಟೈಮ್ ಇದೆ. 4 ವರ್ಷ ಟೈಮ್ ಅಂತಂದರೆ 81, 82 ಆಗ್ಬಿಡ್ತದೆ.
81 ಆಯ್ತು.
ಮತ್ತೆ ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗುತ್ತಾ? ಸಾಕು. ಈಗಾಗಲೇ ನನಗೆ 80 ಎಷ್ಟು
83, 83ರಿಂದ 78, 78ಕ್ಕೆ
28ಕ್ಕೆ 82 ವರ್ಷ ಆಯ್ತಾ ಬರ್ತದೆ, ಮತ್ತು 50 ವರ್ಷ ಆಗುತ್ತೆ ನಾನು ರಾಜಕೀಯ.
ರಾಜಕೀಯ.
78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿದ್ದು, 1978.
ಮತ್ತೆ ನೀವು ಕಾಣಲ್ವಲ್ಲ 78 ಇಲ್ಲ, ನೀವು ಕ್ಯಾಮೆರಾ
ಕಾಣದೇ ಇರ್ಬೋದು. ನನಗೆ ವಯಸ್ಸಿನ ಅನುಭವ ಆಗೋದು ಯಾರಿಗೆ?
ನಿಮಗೆ.
ನಿನಗೂ ನನಗೂ.